ಪ್ಲಾಸ್ಟಿಕ್ ಒಂದು ರೋಗ. ಪ್ರಪಂಚದಾದ್ಯಂತ ಪ್ಲಾಸ್ಟಿಕ್ ಮಾಲಿನ್ಯವು ಸಾಂಕ್ರಾಮಿಕ ರೋಗವಾಗಿ ಹರಡಿದೆ ಮತ್ತು ಬೀದರ್ ಇದಕ್ಕೆ ಹೊರತಾಗಿಲ್ಲ. ಈ ಆತಂಕಕಾರಿ ಅಂಕಿಅಂಶಗಳನ್ನು ಪರಿಗಣಿಸಬೇಕು. ಮಾನವರು ವಾರ್ಷಿಕವಾಗಿ ಮುನ್ನೂರು ಮಿಲಿಯನ್ ಟನ್ ಪ್ಲಾಸ್ಟಿಕ್ ಉತ್ಪಾದಿಸುತ್ತಿದ್ದಾರೆ. ಬೀದರ್ ಜಿಲ್ಲೆಯಲ್ಲಿ ನೂರ ಐವತ್ತು ಪ್ಲಾಸ್ಟಿಕ್ ತ್ಯಾಜ್ಯ ಉತ್ಪತ್ತಿಯಾಗ್ತಿದೆ. ಪರಿಸರ ನಾಶಕ್ಕೆ ಗಣನೀಯ ಕಾರಣವಾಗ್ತಿದೆ. ಆರೋಗ್ಯ ಅಪಾಯಗಳು. ನಗರದ ನಿವಾಸಿಗಳ ರಕ್ತದಲ್ಲಿ ಮೈಕ್ರೋ ಪ್ಲಾಸ್ಟಿಕ್ ಅಧ್ಯಯನವೂ ಕಂಡುಬಂದಿದೆ. ಪ್ಲಾಸ್ಟಿಕ್ನಿಂದ ಭೂಮಿಯ ಅಂತರ್ಜಲ ಕಲುಷಿತಗೊಳ್ತಿರೋದ್ರಿಂದ ನಮ್ಮ ಜನರಲ್ಲಿ ಜಠರ ಕರುಳಿನ ಕಾಯಿಲೆಗಳು ಹೆಚ್ಚಾಗ್ತಿದೆ. ಆರ್ಬಿಟ್ ಸಂಸ್ಥೆಯಿಂದ ಜಾಥಾ ಪ್ರಾರಂಭಿಸಿ ಹಳೆ ತಹಶೀಲ್ ಆಫೀಸ್ ಅಂಬೇಡ್ಕರ್ ಚೌಕದಿಂದ ಜಾಥಾ ನಡೆಸಿ ತಹಶೀಲ್ದಾರರಿಗೆ ಪ್ಲಾಸ್ಟಿಕ್ ಮುಕ್ತ ಮಾಡುವಂತೆ ಮನವಿ ಸಲ್ಲಿಸಿದ್ರು. ಆರ್ಬಿಟ್ ಸಂಸ್ಥೆ ಫಾದರ್ ವಿಕ್ಟರ್ ನೇತೃತ್ವ ವಹಿಸಿದ್ರು. ತಹಶೀಲ್ದಾರ್ ಮೂಲಕ ಸರ್ಕಾರಕ್ಕೆ ಮನವಿ ಸಲ್ಲಿಸಲಾಯಿತು. ಶ್ರೀಮಂತರಾವ ಇಂಚೂರೆ, N K S.
ಬಗ್ಗೆ ಈಗಾಗಲೇ ಆರ್ಬಿಟ್ ಟೀಮ್ ಬಹಳ ಒಳ್ಳೆ ರೀತಿಯಲ್ಲಿ ನಮ್ಮೆಲ್ರಿಗೂ ಹೇಳಿದ್ದಾರೆ. ಸೊ ಪ್ಲಾಸ್ಟಿಕ್ ಬ್ಯಾನ್ ಮಾಡ್ಬೇಕಂದ್ರೆ ಒಬ್ಬಿಬ್ರು ಮಾಡಿದ್ರೆ ಆಗಂಗಿಲ್ಲ, ಪ್ರತಿಯೊಬ್ರು ಇದರಲ್ಲಿ ಪ್ರಾಡಕ್ಟ್ ತಗೊಳ್ಬೇಕು. ಪುರಸಭೆಯಿಂದ ಚೀಫ್ ಆಫೀಸರ್ ಅವರು ಕೂಡ ಮಾಹಿತಿ ಕೊಟ್ಟಿದ್ರು ಲಾಸ್ಟ್ ಟೈಮ್ ನಮ್ಗೆ. ಅವರು ಸಾಕಷ್ಟು ಜಾಥಾ ಮಾಡಿದ್ದಾರೆ. ಈಗ ನೀವು ಮಾರ್ಕೆಟ್ ಹೋಗ್ತೀರಾ, ಒಂದ್ ಕ್ಯಾರಿ ಬ್ಯಾಗ್ ಕೈಯೊಳಗೆ ಹಿಡ್ಕೊಂಡು ತಗೊಂಡ್ ಬರ್ತೀರಾ, ಆದ್ರೆ ಆ ಕ್ಯಾರಿ ಬ್ಯಾಗ್ ನಾನ್ ಬಯೋಡಿಗ್ರೇಡಬಲ್ ಇರುತ್ತೆ. ಅದರಿಂದ ಒಂದ್ ಕ್ಯಾರಿ ಬ್ಯಾಗ್ ಇಂದ ಎಷ್ಟು ಜನರಿಗೂ ಹಾನಿ ಆಗ್ತಾ ಇದೆ ನೀವು ನೋಡ್ಬೇಕು. ಬರೀ ಮನುಷ್ಯರಿಗೆ ಅಲ್ಲ, ಪ್ರಾಣಿಗಳು ಕೂಡ ಬಹಳ ಹಾನಿ ಆಗ್ತಾ ಇದೆ. ಸೊ ಪ್ಲಾಸ್ಟಿಕ್ ಮತ್ತು ಸ್ಪೆಷಲಿ ಈ ತರ ಎಲ್ಲ ಹಾರ್ಮ್ಫುಲ್ ಗ್ಯಾಸಸ್ ಏನಂತೀವಿ ನಾವು, ನೀವು ಎಲ್ಲ ಸೈನ್ಸ್ ಬುಕ್ ಒಳಗೆ ಓದ್ತೀರಾ. ಆ ಸೊ ಈ ತರ ಹಾರ್ಮ್ಫುಲ್ ಗ್ಯಾಸಸ್ ಏನಿರುತ್ತೆ ಅದರಿಂದ ವಾಯು ಮಾಲಿನ್ಯ ಕೂಡ ಬಹಳ ಫಾಸ್ಟ್ ರೀತಿಯಲ್ಲಿ ಆಗ್ತಾ ಇದೆ. ಅದರಿಂದ ಏನ್ ಎಫೆಕ್ಟ್ ಆಗುತ್ತೆ ಅಂದ್ರೆ ನಮ್ಮ ಪರಿಸರದಲ್ಲಿ ಗ್ರೀನ್ ಹೌಸ್ ಎಫೆಕ್ಟ್ ಅಂತೀವಿ ನಾವು, ಅಂದ್ರೆ ಓಝೋನ್ ಏನ್ ಪರಸಿದೆ ಅಲ್ಲಿ ಕೊರತೆ ಆಗ್ತಾ ಇದೆ. ಈಗ ನೋಡ್ತಾ ಇದ್ದೀವಿ ನೀವು, ಹೀಟ್ ವೇವ್ ಅಂತೀವಿ ನಾವು, ಅನಾವಶ್ಯಕವಾಗಿ ಟೆಂಪರೇಚರ್ ಹೆಚ್ಚಾಗೋದು, ಆಕಸ್ಮಿಕವಾಗಿ ಮಳೆ ಬರೋದು, ಈ ತರ ಯಾಕೆ?